ಎಲ್ಲೈತೆ? ಹಾಯ್ ಹಾಯ್ ಮನೆ ಬಾಯ್. ಇದು ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡವ್ರೆ, ತೋಟದ ಮನೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಂ, ಒಂದ ಒಂದ ನಾವೇ ನಾವೇ ಇನ್ನ ಮುಂದೆನಾ? ಹ್ಞೂ, ಹಂಗೆ ತೋರಿಸಿ ಮಾತಾಡ.
ಇಲ್ಲೇ ಬತ್ತು ಹಿಂಗೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಓಡಿಸ್ಕೊಂಡು ಹೋದ್ವಿ.
ಹಾಂ ಹಾಂ
ಆಚೆ ಓಡಿಸ್ಬಿಡುವ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ದೋ, ಆ ಮರದ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ರು. ಬನ್ನಿ.
ಹಾಂ.
ಅಲ್ಲ, ಮರದ ಮೇಲೆ ಹತ್ತು ಕೂತ್ಕೊಂಡ್ಬಿಡೋದಾ?
ನಮಸ್ಕಾರ ಸ್ನೇಹಿತರೆ, ನಮ್ಮ ಬನ್ನಿಕುಪ್ಪೆ ಅದು ಫಾರ್ಮ್ ಹೌಸ್ ಇದೆ ಊರ ಹತ್ತಿರ. ಒಂದು ತೋಟದ ಮನೆ, ಅಂದರೆ ತೋಟದ ಮನೆಯಲ್ಲಿ ಒಂದು ಮರದ ಮೇಲೆ ಇದೆಯಂತೆ, ಮಾವಿನ ಮರದ ಮೇಲೆ. ನೋಡೋಣ ಬನ್ನಿ.
ಇಲ್ಲಿಂದ ಹತ್ಕೊಂಡು ಓಡ್ಸ್ಕೊಂಡು.
ಬಾ, ಅಲ್ಲೇ ಮಾಡ, ಅಲ್ಲೇ ಮಾಡ.
ನೋಡಿ, ಅಲ್ಲಿ ಕುಂತ ನೋಡಿ, ಇಲ್ಲಿ ನಿಂತ್ಕೊಂಡು ಅಲ್ಲ ಕಾಣಿಸ್ತಾ?
ಹಾಂ ಹಾಂ ಹಾಂ, ಇಲ್ಲಿ ಕರೆಕ್ಟಾಗಿ ಕೂತಾನೆ,
ಹಾಂ ಹಾಂ ನೋಡಿ, ಹಿಂಗೆ ಎತ್ತೋಗಿ ಹಂಗೆ ಕುಂತ್ಕೊಂಡು ಇವಾಗ ಹಂಗೆ.
ತೋರಿಸ್ತಾ ಕೂತಾನೆ ನೋಡಿ ಅವನು.
ಹ್ಞೂ
ಆಯ್ತು ಅವನಿಗೆ.
ಸೌಂಡ್ ಮಾಡ್ತಾ ಇದೆಯಾ?
ಹ್ಞೂ, ಆಯ್ತು ಆಯ್ತು, ಕೂಲ್.
ಕೂಲ್ ಆಗೋಯ್ತು ಅಷ್ಟಕ್ಕೆ. ರಾಳ್.
ದಪ್ಪವ ಚಿಕ್ಕವ? ಇದು ಕಲ್ಲು ಬೇರೆ.
ಈ ಕಣ್ಣು ಕೀಳೋದಿಲ್ವಲ್ಲ.
ಸ್ನೇಹಿತರೆ ನೋಡ್ತಾ ಇದ್ದೀರಾ, ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರ ಅಂದರೆ ನಾಗರ ಹಾವು. ನೋಡಿ ಎಷ್ಟು ಚೆನ್ನಾಗಿ ಓದಿದ್ದಾನೆ ಅಂದರೆ, ಯಾರಾದರೂ ನಮ್ಮ ರೈತರಾಗಲಿ ಬೈ ಮಿಸ್ ಆಗಿ ಯಾರನ್ನ ಒಬ್ಬರು ಏನಂತಿಕನ ಬರ್ತೀವಿ ಅಂತ ಅಂದರೆ ಹಿಂಗೆ ಹತ್ರ ಬಂತು ಅಂದರೆ ಸೀದಾ ತಲೆಗೆ ಬೈಟೈತದೆ. ನಾನು ಯಾವಾಗಲೂ ಏನು ಹೇಳ್ತಾ ಇರ್ತೀನಿ ಅಂದರೆ, ನಮ್ಮ ರೈತರುಗಳಾಗಲಿ ಮತ್ತು ಮಾವಿನಕಾಯಿ ಕೀಳಕ್ಕೆ ಹೋಗ್ತಾರಲ್ಲ ಅವ್ರಿಗಾಗಲಿ ಒಂದೇ ಹೇಳೋದು, ಫಸ್ಟು ಮರನ ಸರ್ಚ್ ಮಾಡ್ಕೊಳ್ಳಿ ಸುತ್ತ, ಆಮೇಲೆ ಕೈ ಹಾಕಿ ಕೀಳೋಕ್ಕೆ ಆಗಲಿ ಕತ್ತರಿಸೋಕ್ಕಾಗಲಿ ಏನಾದರೂ ಒಂದು ಮಾಡಬೇಕಾದ್ರೆ ನೋಡ್ಕೋಬೇಕು, ನೋಡಿಕೊಂಡು ಕೆಲಸ ಮಾಡಬೇಕು. ಅವನು ನಿಮ್ಗೇನೇ ಇದ್ದರೂ ಒಂದು ಸೇಫಾಗಿ ನೀವು ಇರ್ಬೋದು, ನಿಮಗೇನು ತೊಂದರೆ ಆಗ್ದಂಗೆ ನೀವು ಕೆಲಸ ಮಾಡ್ಕೊಂಡು ಆಚೆ ಬರ್ಬೋದು. ಈಗ ಜಾಸ್ತಿ ಇವ್ರನ್ನ ನಾವು ಏನು ತೊಂದರೆ ಮಾಡಿ ನೋಡಿ ಮೂವ್ಮೆಂಟ್ ಮಾಡ್ತಾವನೀಗ. ಬನ್ನಿ ಇದನ್ನು ಹಿಡ್ಕೊಬಿಡೋಣ. ಎಲ್ಲೈತೋ ಎಷ್ಟು ಫಾಸ್ಟ್ ರೌಂಡು. ಆಯ್ತು ಆಯ್ತು ಬಾ. ಅಂದರೆ ನೀವು ಕರ್ಕೊಂಬಂದ್ರಲ್ಲ, ಅವನು ಯಾವಾಗ ಅಗ್ರೆಸ್ ಆಗ್ಬಿಟ್ಟವನೆ.
ಹಾಂ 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 ಹಾಂ
ಮುಟ್ಟಿದ್ರೆ ಅವನು ಅಷ್ಟೊಂದು ರಾಂಗ್ ಆಗಂಗಿಲ್ಲ.
ಆಗೋಂಗಿಲ್ಲ. ನಾವು ಓಡ್ಸ್ಕೊಂಡು ಬಂದ್ವಲ್ಲ,
ಅವನು ಟಚ್ ಮಾಡಿದ್ರೆ ಅಷ್ಟು ರಾಂಗ್ ಆಯ್ತಾವನೆ ಅಂದರೆ ಪಾಪ ತುಂಬ ಹೆದರ್ಕೊಬಿಟ್ಟವನೆ.
ಓಡ್ಸ್ಕೊಂಡು ಬಂದಿದ್ದೀವಲ್ಲ ಅದಕ್ಕೆ.
ಬರ ಆಯಿತು, ಓಡಿಸ್ಕೊ ಬಂದಿದ್ರಲ್ಲ
ಹಾಂ.
ಹಾ,
ಅವನು, ಅದಕ್ಕೆ ತುಂಬ ಅಗ್ರೆಸ್ ಆಗ್ಬಿಟ್ಟವನೆ, ರೈಸ್
ಹ್ಞೂ
ಐದಾಗ್ಬಿಟ್ಟವನೆ ನನ್ನ ಓಡ್ಕೊ ಬಂದ್ರಲ್ಲ ನನ್ನ ಮಕ್ಕಳು ಅಂತ.
ಆಗ್ಬಿಟ್ಟವನೆ. ಹೌದು,
ಹಾ, ನನ್ನ ಮಕ್ಕಳು ನನ್ನ ನೋಡ್ಕೊ ಬರ್ತಾವ್ರಲ್ಲ ಹಾ ಅಂತ.
ನನ್ನೇ ಓಡಿಸ್ಕೊ ಬರ್ತಾರಲ್ಲ ನಮ್ಮ ಜಾಗದಲ್ಲಿ ಅಂತ. ಸಕ್ಕತ್ತಾಗಿದೆ ನನ್ನ ಮಾತ್ರ. ಹ್ಞೂ ಅಲ್ಲ ಅಲ್ಲಲ್ಲ ಎರಡಿಗೆ ಝೂಮ್ ಹಾಕು. ಅಲ್ಲೇ ಅಲ್ಲೇ ಸೌಂಡ್ ಕೇಳಿ ಎಷ್ಟು ಸೌಂಡ್ ಮಾಡ್ತಾವನೆ ಅಂತ ಕೇಳಿಸ್ಕೊಳ್ಳಿ.
ಹ್ಞೂ.
ಸೌಂಡ್ ನೋಡಿ, ಸೌಂಡ್ ನೋಡಿ, ಸೌಂಡು. ಆಯ್ತು ಆಯ್ತು ಕಣ, ಆಯ್ತು. ನೀನು ಕರ್ಕೊಬಿಟ್ಟು ಸೇಫಾಗಿ ಬಿಟ್ಬಿಡ್ತೀವಿ, ಓಕೆನಾ? ಹಾಂ, ಈಗ ನೀವು ಆರಾಮಾಗಿ ನಮ್ಮ ಬ್ಯಾಗ್ ಒಳಗೆ ಪ್ಯಾಕ್ ಆಗಿಬಿಡಿ. ಓಕೆ, ಹೋಗೋಣ ಬ್ಯಾಗ್ಗೆ. ನಡಿ ನಡಿ ನಡಿ, ಆಯ್ತು.
ಹೋಗಲ್ಲ ಅಂತಾನೆ.
ಹೋಗಲ್ಲ ಅಂತವನು ಯಾಕೋ ಶಿವ. ಆಯಿತಾ, ನಿಮ್ಮನ್ನು ಈಗ ಪ್ಯಾಕ್ ಮಾಡ್ತೀವಿ, ನೀವು ಸೀದಾ ಒಳಗೆ ಹೋಗ್ಬೇಕು, ಸರಿನಾ? ಆಯ್ತು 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 ಆಯ್ತು, ಹೋಗಿ.
ಹೌದು. ಹಾಂ ಹ್ಞೂ ಯಾಕಾಯಿತು ಹೊರಗಡೆ? ಓಕೆನಾ? ನಾನು ಹೇಳಿದ್ದು ನಿಮಗೂ ಅರ್ಥ ಆಗಿರ್ತದೆ. ಈಗ ನೀವು ಓಡಿಸ್ಕೊ ಬಂದ್ರಿ, ಮರದ ಮೇಲೆ ಇತ್ತು ನೋಡ್ಕೊಂಡ್ರಿ. ಆದರೆ ಸಪೋಸ್ ನೀವು
ಅಯ್ಯೋ, ನಾನು ಮರಕ್ಕೆ ಹತ್ತಾನೆ ಇರ್ತೀನಿ.
ಓ ಹಾಂ ಓಡಾಡುವಾಗ ಮರ ಹತ್ತುವಾಗ ಸ್ವಲ್ಪ ಫಸ್ಟು ಮರ ಸುತ್ತಾಕೊಳ್ಳಿ, ಕೆಳಗಡೆ ನೋಡ್ಕೊಳ್ಳಿ, ಎಲ್ಲೆಲ್ಲೆಲ್ಲ ಹಾವಿರ್ತವೆ, ಕೊಳಕು ಮಂಡಲ ಕಾಣಿಸಲ್ಲ.
ಹ್ಞೂ
ಯಾಕಂದರೆ ಎಲ್ಲ ಒಂದೇ ಕಲರ್, ಎಲೆನೂ ಕೊಳಕು ಮಂಡಲ ಹಾವು ಒಂದೇ ಕಲರ್ ಇರ್ತದೆ.
ಹೌದು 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 ಹೌದು
ಹುಷಾರಾಗಿ ಸೇಫಾಗಿ ಗಂಬೂಟ್ ಶೂ ಹಾಕೊಂಡು ಓಡಾಡಿ. ನೀವು ಗಂಬೂಟ್ ಶೂ ಬರ್ತದೆ ನೋಡಿ, ಹಾಕೊಂಡು ಓಡಾಡಿ, ಸೇಫಾಗಿರಿ,
ಹೌದು.
ಹಲೋ,
ಹುಷಾರಾಗಿರಿ. ಹೇಗನ್ನಿಸ್ತು ನಿಮ್ಮ ಮರದಿಂದ ಎತ್ಕೊಂಡು ಹೇಗನ್ನಿಸ್ತು?
ಹ್ಞೂ
ಆದರೂ ಏನು ಗೊತ್ತಾ ಸ್ನೇಹಿತರೆ,
అదే వాళ్ళని పిలిపించి పట్టు చేస్తున్నారు.
ಹ್ಞೂ
ನಮ್ಮ ಅಣ್ಣವರು ಬನ್ನಿ ಹತ್ರ,
వచ్చేసే.
ತುಂಬ ಹಾವುಗಳನ್ನ ಸಂರಕ್ಷಣೆ ಮಾಡಿಸ್ತಾರೆ, ತುಂಬ ಹಾವುಗಳನ್ನ ಸಂರಕ್ಷಣೆ ಮಾಡ್ತಾರೆ. ಅವ್ರು ಹೇಳೋದು ಒಂದೇನೆ, ನನಗೆ ಹಾವು ಕಾಣಿಸ್ಕೋತದೆ ಅಣ್ಣ, ಸ್ವಲ್ಪ ಕಟ್ ಮಾಡಿ ಎರಡು ನಿಮಿಷ.
వాడు రామనగరంలోగా ఒక నిమిషం.
ತುಂಬ ಹಾವುಗಳು ಕಾಣಿಸ್ಕೋತವೆ, ಆದರೆ ಅವ್ರು ಹೇಳೋದೊಂದೇ, ನನಗೆ ಕಾಲ್ ಮಾಡಿಬಿಟ್ಟು ನಾನು ಹಾವನ್ನ ನೋಡ್ಕೋತೀನಿ, ಆದಷ್ಟು ನೀವು ಬೇಗ ಬನ್ನಿ, ಹಾವು ಬೇರೆ ಕಡೆ ಹೋಗಕ್ಕೆ ನಾನು ಬಿಡಲ್ಲ, ನೀವು ಬರೋ ಗಂಟ ನಾನು ಆ ಹಾವನ್ನೇ ಕಾಯ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ಹಾವು ಮಾತ್ರ ಏನೂ ತೊಂದರೆ ಮಾಡಲ್ಲ. ಇಲ್ಲಿ ಗಂಟ ಒಂದು ಹಾವನ್ನ ಸಾಯಿಸೋದಾಗಲಿ, ಬೇರೆ ಥರ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಏನೂ ಮಾತಾಡಿಲ್ಲ. ಅದು ತುಂಬ ಒಳ್ಳೆಯವರು. ಇವ್ರು ನೋಡಿ ನಂಗೆ ತುಂಬ ಖುಷಿ, ಇಂಥವ್ರು ನೋಡಿ ನಂಗೆ ತುಂಬ ಖುಷಿ ಆಯ್ತದೆ. Thank you so much ಅಣ್ಣ.
ಓ thank you.
ಇದೇ ತ <laughs> ಆಯಿತು,
ಅದು ಏನು ಮಾಡೋದಿಲ್ಲ ಅಂತಂದಮೇಲೆ ನಾವೇ ಹಿಡಿಬೋದಲ್ಲ ಅದನ್ನು.
ಇಲ್ಲ ಹೇಳ್ತೀನಿ, ಹಾವುಗಳು ಏನೂ ಮಾಡಲ್ಲ ಅಂತ ಅಂದರೆ ಹಾವುಗಳು ನಮ್ಮ ಥರ ಮಾತಾಡೋಕ್ಕೆ ಅದಕ್ಕೆ ಬರಲ್ಲ, ನಮ್ಮ ಥರ ಕೈಕಾಲು ಅದಕ್ಕೆ ಇಲ್ಲ.
ಹಾಂ, ಬರಲ್ಲ.
ಇಲ್ಲ,
ಅದಕ್ಕೆ ಒಂದೇ ಆಪ್ಷನ್ನು ಏನು, ನನ್ನ ಟಚ್ ಮಾಡ್ತಾರೆ, ನನ್ನ ಕೆಣಕ್ತವ್ರೆ ಅಂದರೆ ನಾನು ಕಚ್ಚಬೇಕಷ್ಟೆ.
ಅಷ್ಟೇ, ಅದಕ್ಕಿರೋದೇ ಅದು.
ಅದಕ್ಕೆ ಅದೊಂದೇ ಗೊತ್ತಿರೋದು.
ಹಾಂ.
ಅದು ಓಡಿಸ್ಕೊಂಡು ಬಂದು ಏನಾದರೂ ಕಚ್ಚೋ ಚಾನ್ಸಸ್ ಇರುತ್ತಾ?
ಆದಷ್ಟು ನಾವು ಅದು ಹೇಳೋಕ್ಕಾಗಲ್ಲ. ನೀವು ಓಡ್ತಾ ಇದ್ರೆ ಮೂಮೆಂಟ್ ಕವರ್ ಮಾಡಿಕೊಂಡೆ ನಿಮ್ಗೆ ಬರ್ತದೆ ಹತ್ತಿರ.
ಹಾಂ,
ನಮ್ಗೆ ಅನುಭವ ಆಗೈತೆ, ಅದಕ್ಕೆ ನಿಮ್ಗೆ ನಾವು ಅದು ತಿಳಿಸ್ತೀವಿ ಅಷ್ಟೇ.
ಹ್ಞೂ.
ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಮತ್ತು ಎಲ್ಲರಿಗೂ ಲವ್ you, ಜಯ ಆಂಜನೇಯ. ಸ್ನೇಹಿತರೆ, ಒಂದು ಮಾವಿನ ಮರದ ಮೇಲೆ ಇದ್ದಂತಹ ಅಲ್ಲಿಂದ ಸಂರಕ್ಷಣೆ ಮಾಡಿ ಸೇಫಾಗಿ ಒಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.